ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಇದೇ ತಿಂಗಳು ಹದಿನಾರನೇ ತಾರೀಕಲ್ಲಿ ಏನು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಒಂದು ಕರ್ನಾಟಕ ರಾಜ್ಯಪತ್ರದಲ್ಲಿ ಏನ್ ಪ್ರಕಟ ಆಗಿತ್ತು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಅಂತ ಹೇಳಿದ್ರು. ಈಗಾಗಲೇ ಸಾಕಷ್ಟು ವಾಹಿನಿಗಳಲ್ಲಿ ಇದನ್ನ ಹೇಳಿದ್ದಾರೆ. ಸೊ ನನ್ನ ಸೆಟ್ ಆಫ್ ಆಡಿಯನ್ಸ್ಗೂ ಒಂದಷ್ಟು ಮಾಹಿತಿಯನ್ನು ಕನ್ವೆ ಮಾಡ್ಲಿಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ ನಾನು. ಅಂದ್ರೆ ಇದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ಕರ್ನಾಟಕ ರಾಜ್ಯಪತ್ರದಲ್ಲಿ ಅಫಿಷಿಯಲ್ ಆಗಿರ್ತಕ್ಕಂಥ ಒಂದಷ್ಟು ವಿಚಾರಗಳು. ಸೊ ಯಾವ್ದಕ್ಕೆ ಸಂಬಂಧಪಟ್ಟಿದ್ದು, ಏನ್ ಕತೆ ಎಲ್ಲವನ್ನ ನೋಡೋಣ. ಸೊ ನೋಡಿ, ಇಲ್ಲಿ ಹದಿನಾರನೇ ತಾರೀಕಲ್ಲಿ ಸೊ ಇದು ಅನೌನ್ಸ್ ಆಗಿರುತ್ತೆ. ಇದು ನೋಡಿ, ಅಧಿಸೂಚನೆ ಅಂತ ಹೇಳಿದ್ದಾರೆ. ಕ್ವಿಕ್ ಆಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು ಏನಿದೆ ಅಂತ. ಇಲ್ಲಿ ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತ ಏಳನ್ನ ಈ ಮುಂದಿನಂತೆ ತಿದ್ದುಪಡಿ ಮಾಡಲು ಕರ್ನಾಟಕ ನಾಗರಿಕ ಸೇವೆಗಳು ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಸೊ ಬ್ರಾಕೆಟ್ಸ್ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಅಧಿನಿಯಮ ಹದಿನಾಲ್ಕರ ಕಾಲಂ ತ್ರೀ ಉಪಕಾಲಂ ಒಂದ್ ರೊಂದಿಗೆ ಓದಿಕೊಂಡು ಕಾಲಂ ಎಂಟರಂತೆ ಪ್ರದತ್ತವಾದ ಅಧಿಕಾರದ ಅನ್ವಯ ಕರ್ನಾಟಕ ಸರ್ಕಾರವು ಉದ್ದೇಶಿಸಿತ್ತು. ಅದರಿಂದ ಬಾಧಿತರಾಗಲು ಸಂಭವವಿರುವ ಎಲ್ಲಾ ವ್ಯಕ್ತಿಗಳ ಮಾಹಿತಿಗಾಗಿ ಸದರಿ ಅಧಿನಿಯಮದ ಕಾಲಂ ತ್ರೀ ಉಪಕಾಲಂ ಎರಡರ ಖಂಡ ಎ ರಲ್ಲಿ ಅಗತ್ಯಪಡಿಸಿರುವಂತೆ ಈ ಮೂಲಕ ಪ್ರಕಟವನ್ನ ಮಾಡಲಾಗಿದೆ. ಸೊ ಏನ್ ಹೇಳಿದರೆ, ಹಾಗೂ ಸದರಿ ಕರಡು ತಿದ್ದುಪಡಿ ನಿಯಮಗಳನ್ನ ಅವುಗಳು ಕರ್ನಾಟಕ ರಾಜ್ಯಪತ್ರದಲ್ಲಿ ಪ್ರಕಟಗೊಂಡ ದಿನಾಂಕದಿಂದ ಹದಿನೈದು ದಿನಗಳ ನಂತರ ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದೆಂದು ಈ ಮೂಲಕ ತಿಳಿಸಲಾಗಿದೆ. ಸೊ ಯಾವುದೇ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯಪತ್ರದಲ್ಲಿ ಏನಾದರೂ ಅದು ಫಸ್ಟ್ ಅಫಿಷಿಯಲ್ ಆಗಿ ಆ ಆಯ್ತು ಅಂತಂದ್ರೆ, ಅದನ್ನು ಡಿಕ್ಲರೇಷನ್ ಮಾಡ್ತು ಅಂತಂದ್ರೆ ಫಿಫ್ಟೀನ್ ಡೇಸ್ ಟೈಮ್ ಕೊಡ್ತಾರೆ. ಅಂದ್ರೆ ಯಾವಾಗ ಕರ್ನಾಟಕ ರಾಜ್ಯಪತ್ರದಲ್ಲಿ ಯಾವುದೇ ಒಂದು ವಿಚಾರ ಅಫಿಷಿಯಲ್ ಆಗಿ ಇಲ್ಲಿ ಡಿಕ್ಲೇರ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಅದನ್ನ ಕನ್ಸಿಡರ್ ಮಾಡಲ್ಲ, ಫಿಫ್ಟೀನ್ ಡೇಸ್ ಟೈಮ್ ಕೊಡ್ತಾರೆ. ಸೊ ಏನಕ್ಕೆ ಅಂದ್ರೆ ಏನಾದ್ರೂ ಅಲ್ಲಿ ಲೋಪದೋಷಗಳಿದ್ರೆ, ಏನಾದ್ರೂ ಸಮಸ್ಯೆಗಳಿದ್ರೆ ಏನ್ ಮಾಡ್ಬೋದು, ಅಲ್ಲಿ ಅಬ್ಜೆಕ್ಷನ್ಸ್ ಅನ್ನ ಫೈಲ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ಇದು ಪಿ ಎಸ್ ಟಿ ಮತ್ತು ಜಿ ಪಿ ಟಿಗೆ ಸಂಬಂಧಪಟ್ಟಂತ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ತಿದ್ದುಪಡಿ ಮಾಡಿರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯದಲ್ಲಿ ಪ್ರಕಟವಾಗಿರ್ತಕ್ಕಂಥ ಅಪ್ಡೇಟ್ ಇದು. ಸೊ ಏನ್ ನೋಡೋಣ ಈಗ, ಸದರಿ ಕರಡು ತಿದ್ದುಪಡಿ ನಿಯಮಗಳ ಕುರಿತಂತೆ ಯಾವುದೇ ವ್ಯಕ್ತಿಯಿಂದ ನಿಗದಿತ ಅವಧಿಯ ಒಳಗೆ ಸ್ವೀಕೃತವಾಗುವ ಯಾವುದೇ ಆಕ್ಷೇಪಣೆ ಅಥವಾ ಸಲಹೆಗಳನ್ನು ರಾಜ್ಯ ಸರ್ಕಾರವು ಪರಿಗಣಿಸುವುದು ಹಂಡ್ರೆಡ್ ಪರ್ಸೆಂಟ್. ಇನ್ ಕೇಸ್ ಯಾವುದೇ ನೋಟಿಫಿಕೇಶನ್ಗೆ, ಅಫಿಷಿಯಲ್ ಗೆಜೆಟ್ ನೋಟಿಫಿಕೇಶನ್ಗೆ ಅಬ್ಜೆಕ್ಷನ್ ಫೈಲ್ ಮಾಡ್ತು ಅಂದ್ರೆ they have to accept it, ಅದನ್ನ ಒಪ್ಕೊಳ್ಬೇಕು, ಪರಿಶೀಲನೆ ಮಾಡಬೇಕಾಗತ್ತೆ. ಇನ್ ಕೇಸ್ ಅವ್ರು ಅಬ್ಜೆಕ್ಷನ್ ಮಾಡೋದು ಸರಿ ಇದೆ ಅಂತಂದಾಗ ಏನಾಗುತ್ತೆ, ಕರ್ನಾಟಕ ರಾಜ್ಯ ಪತ್ರದಲ್ಲಿರ್ತಕ್ಕಂಥ ಅಂಶಗಳನ್ನ ಅವರು ಚೇಂಜ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್, ಆಕ್ಷೇಪಣೆ ಮತ್ತು ಸಲಹೆಗಳನ್ನು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಶಾಲಾ ಶಿಕ್ಷಣ ಇಲಾಖೆ, ಸಾಕ್ಷರತೆ ಇಲಾಖೆ, ಆರನೇ ಮಹಡಿ, ಬಹುಮಹಡಿಗಳ ಕಟ್ಟಡ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೀಧಿ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು ಇವರ ವಿಳಾಸಕ್ಕೆ ಕಳುಹಿಸತಕ್ಕದ್ದು. ಏನಾದರೂ ಆಕ್ಷೇಪಣೆಗಳಿದ್ರೆ ಅವರೇ ಅಡ್ರೆಸ್ ಮೆನ್ಷನ್ ಮಾಡಿದ್ರೆ ಅಲ್ಲಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಏನೆಲ್ಲ ಕರಡು ನಿಯಮಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ ಕರ್ನಾಟಕ ರಾಜ್ಯಪತ್ರದಲ್ಲಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಹಾಗೆ.
ಶೀರ್ಷಿಕೆ ಮತ್ತು ಪ್ರಾರಂಭ ಒಂದು. ಈ ನಿಯಮಗಳನ್ನ ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೇಮಕಾತಿ ತಿದ್ದುಪಡಿ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೈದು ಎಂದು ಕರೆಯತಕ್ಕದ್ದು ಅಂತ ಹೇಳಿದ್ದಾರೆ. ಅಂದ್ರೆ ಏನು ಕರ್ನಾಟಕ ರಾಜ್ಯಪತ್ರದಲ್ಲಿ ಈ ಅಂಶಗಳನ್ನ ಉಲ್ಲೇಖ ಮಾಡಿದ್ರೆ ಅದನ್ನ ಏನಂತ ಕರಿಬೇಕು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಎಂದು ಕರೆಯತಕ್ಕದ್ದು. ಅಂದ್ರೆ ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೇಮಕಾತಿ ತಿದ್ದುಪಡಿ ನಿಯಮಗಳು ಅಂತ ಹೇಳಿ ಅದನ್ನ ಅರ್ಥೈಸ್ಕೋಬೇಕು. ಸೊ ಈ ನಿಯಮಗಳು ಕರ್ನಾಟಕ ರಾಜ್ಯಪತ್ರದಲ್ಲಿ ಅಂತಿಮವಾಗಿ ಪ್ರಕಟಗೊಂಡ ದಿನಾಂಕದಿಂದ ಜಾರಿಯಾಗತಕ್ಕದ್ದು. ಅಂದ್ರೆ ಯಾವಾಗ ಅದು ಪ್ರಕಟ ಆಗುತ್ತೆ ಅಲ್ಲಿಂದ ಜಾರಿಯಾಗುತ್ತೆ. But fifteen days time bounding ಇರುತ್ತೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ, ಆಯ್ತಾ? ಅದು ನಿಮಗೆ ಗೊತ್ತಿರಲಿ. ಕೋಷ್ಟಕದ ತಿದ್ದುಪಡಿ ಅಂತ ಹೇಳಿದ್ದಾರೆ ನಂಬರ್ ಟೂ ನಲ್ಲಿ. ಕೋಷ್ಟಕದ ತಿದ್ದುಪಡಿ ಏನ್ ಹೇಳಿದರೆ ಇಲ್ಲಿ, ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತೊಂದರ ಕೋಷ್ಟಕದಲ್ಲಿ ಶ್ರೇಣಿ ಮೂರರಂತೆ ಪತ್ರಾಂಕಿತವಲ್ಲದ ಹುದ್ದೆಗಳು ಶೀರ್ಷಿಕೆಯಡಿಯಲ್ಲಿ ಕ್ರಮ ಸಂಖ್ಯೆ ಅರವತ್ತಾರರಲ್ಲಿನ ಪ್ರಾಥಮಿಕ ಶಾಲಾ ಶಿಕ್ಷಕರು ತರಗತಿ ಒಂದರಿಂದ ಐದನೇ ವರ್ಗದ ಅಂಕಣ ಸಂಖ್ಯೆ ಮೂರು ಅಂತಿದೆ. ಅಂದ್ರೆ ಅಲ್ಲಿ ಯಾವ ಅಂಕಣದಲ್ಲಿದೆ ಅದಕ್ಕೆ ಸಂಬಂಧಪಟ್ಟಂತ ಪಾಯಿಂಟ್ ಇದು, ಅಂಶಗಳು ಇಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಸೊ ಇದನ್ನ ಪ್ರಸ್ತುತ ಇರುವ ಟಿಪ್ಪಣಿಯನ್ನ ಟಿಪ್ಪಣಿ ಒಂದು ಎಂದು ಸಂಕೀಕರಿಸುವುದು ಮತ್ತು ಅದರಂತೆ ಸಂಕೀಕರಿಸಿದ ಟಿಪ್ಪಣಿ ಒಂದರ ನಂತರ ಈ ಕೆಳಗಿನಂತೆ ಸೇರ್ಪಡೆಗೊಳಿಸತಕ್ಕದ್ದು ಅಂತ ಹೇಳಿದ್ದಾರೆ. ಸೊ ಟಿಪ್ಪಣಿ ಒಂದು ಅಂತಂದ್ರೆ is nothing but ಇದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅಂತ ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕ ರಾಜ್ಯಪತ್ರದಲ್ಲಿ ಪ್ರಕಟವಾಗಿರುವಂತದ್ದು, ಆಯ್ತಾ? ಸೊ ಏನ್ ಹೇಳಿದರೆ ಈ ಟಿಪ್ಪಣಿಯಲ್ಲಿ ಬಹಳ ಬ್ರೀಫ್ ಆಗಿದೆ, ಸೊ ಹೇಳ್ಬಿಡ್ತೀನಿ ನಾನು ನಿಮ್ಗೆ. ಟಿಪ್ಪಣಿ ಎರಡು, ಒಂದರಿಂದ ಐದನೇ ತರಗತಿಗೆ ಬೋಧಿಸುವ, ಸೊ ಒಂದರಿಂದ ಐದನೇ ತರಗತಿ, ಸೊ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಂತ ಏನಿದ್ದಾರೆ ಇಲ್ಲಿ ಬೋಧಿಸುವ ಪ್ರಾಥಮಿಕ ಶಾಲಾ ಶಿಕ್ಷಕರು ಎನ್ ಸಿ ಟಿ ಇ ಮಾರ್ಗಸೂಚಿಯಲ್ಲಿ ನಿರ್ದಿಷ್ಟಪಡಿಸಿದಂತೆ ಮತ್ತು ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಜಾರಿಯಲ್ಲಿರುವ ವೃಂದ ಮತ್ತು ನೇಮಕಾತಿ ನಿಯಮಗಳ ನಿಯಮಗಳಲ್ಲಿ ಇರುವಂತೆ ಅಗತ್ಯ ವಿಷಯಗಳಲ್ಲಿ ಪದವಿಯನ್ನ ಪಡೆದು ಹಾಗೂ ಟಿಇಟಿ ಪ್ರಮಾಣ ಪತ್ರವನ್ನ ಹೊಂದಿದ್ದಲ್ಲಿ ಆರು ಮತ್ತು ಏಳನೇ ತರಗತಿ ಬೋಧನೆ ಮಾಡಲಿಕ್ಕೆ ಅರ್ಹರಾಗತಕ್ಕದ್ದು. ತುಂಬಾ ಜನ ವೇಟ್ ಮಾಡ್ತಾ ಇದ್ರು, ನಮಗೂ ಅವಕಾಶ ಕೊಡಿ ಹೈಯರ್ ಕ್ಲಾಸ್ಗೆ ಟೀಚ್ ಮಾಡ್ಲಿಕ್ಕೆ ಅಂತ. ಈಗ ಇದನ್ನ ಕಂಪಲ್ಸರಿ ಮಾಡಿದರೆ ಮತ್ತೆ ಅವಕಾಶವನ್ನ ಮಾಡಿದ್ದಾರೆ. ಸೊ ಸಿ ಎನ್ ಆರ್ ನ ತಿದ್ದುಪಡಿ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು, ಆಯ್ತಾ? ಸೊ ಏನ್ ಹೇಳಿದಾರೆ ಇಲ್ಲಿ, ಈಗ ಜಿ ಪಿ ಟಿಯ ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳೇನು, ಜಿ ಪಿ ಟಿ ಟೀಚರ್ಸ್ ಆಗ್ಬೇಕು ಅಂದ್ರೆ ಸೊ ಟಿ ಇ ಟಿ pass ಆಗಿರ್ಬೇಕಾಗತ್ತೆ, ಡಿಗ್ರಿಯನ್ನ ಮಾಡಿರ್ಬೇಕಾಗತ್ತೆ ಅಲ್ವಾ? ಈಗ ಈ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಏನಿದ್ದಾರೆ, ಒಂದರಿಂದ ಐದನೇ ತರಗತಿಗೆ ಬೋಧನೆ ಮಾಡ್ತಕ್ಕಂಥ ಟೀಚರ್ಸ್, ಇವ್ರಿಗೂ ಕೂಡ ಜಿ ಪಿ ಟಿಯ ಸಿ ಎನ್ ಆರ್ ರೂಲ್ಸ್ ಅನ್ನ ಅನ್ವಯವಾಗುವಂತೆ ಹೇಳಿದ್ದಾರೆ. ಇನ್ ಕೇಸ್ ಅವ್ರೇನಾದ್ರೂ ಪದವಿಯನ್ನ ಮಾಡ್ಕೊಂಡು ಟಿ ಇ ಟಿ ಎಕ್ಸಾಮ್ ಅಲ್ಲಿ ಪಾಸ್ ಆಗಿ ಆ ಟಿ ಇ ಟಿಯ ಪ್ರಮಾಣ ಪತ್ರವನ್ನ ಪಡೆದಿದ್ದೇ ಆಗಿದ್ರೆ ಸೊ ಅವರು ಇಲ್ಲಿ ಆರು ಮತ್ತು ಏಳನೇ ತರಗತಿಗೆ ಬೋಧನೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಇರುತ್ತೆ, ಅವರು ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ ಸಿ ಎನ್ ಆರ್ ರೂಲ್ಗೆ ತಿದ್ದುಪಡಿ ತಂದು ಕರ್ನಾಟಕ ರಾಜ್ಯಪತ್ರದಲ್ಲಿ ಈ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಟಿ ಇ ಟಿ ಎಕ್ಸಾಮ್ ಅನ್ನ ಅವರು ಕಂಪಲ್ಸರಿ ಮಾಡಿರ್ಬೇಕು. ಸೊ ಒಂದರಿಂದ ಐದನೇ ತರಗತಿ ಯಾರು ಇಲ್ಲಿ ಬೋಧನೆ ಮಾಡ್ತಾರೆ ಆ ಶಿಕ್ಷಕರು. ಸೊ ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟಿದ್ದಾರೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ. ಸೊ ಯಾವುದೋ ಅಬ್ಜೆಕ್ಷನ್ ಇನ್ ಕೇಸ್ ಸರಿಯಾದ ರೀತಿಯಲ್ಲಿ ಹೋಗ್ಲಿಲ್ಲ ಅಂತ ಕಂಡು ಬಂದಾಗ ಅಲ್ಲಿ ಏನಾಗುತ್ತೆ, ಇದನ್ನ ಒಪ್ಕೊಂಡಿದ್ದೆ ಆದ್ರೆ ಸೊ ಇದು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಅಫಿಷಿಯಲ್ ಆಗಿ ಡಿಕ್ಲರೇಷನ್ ಆಗ್ಬಿಡುತ್ತೆ. ಅದಂತೂ ಮಸ್ಟ್ ಅಂಡ್ should ಅದು, ಆಯ್ತಾ? ಸೊ ಯಾವುದೇ ನೋಟಿಫಿಕೇಶನ್ಗೂ ಫಿಫ್ಟೀನ್ ಡೇಸ್ ಟೈಮ್ ಬೌಂಡಿಂಗ್ ಇರುತ್ತೆ. ಸೊ ಇದು ಒನ್ ಟು ಫೈವ್ ಟೀಚರ್ಸ್ಗೆ ಸಂಬಂಧಪಟ್ಟಿದ್ದು. G P T S C and R rule ಏನಿರುತ್ತೆ, ಸೊ ಅದೇ ನಿಯಮಗಳನ್ನ ಇವರಿಗೆ ಅನ್ವಯ ಮಾಡಿದ್ದಾರೆ. ನೋಡಿ, ಇನ್ನೂ ಒಂದ್ಸಲ ಹೇಳ್ಬಿಡ್ತೀನಿ, ಯಾರೆಲ್ಲ ಒಂದರಿಂದ ಐದನೇ ತರಗತಿ ತನಕ ಬೋಧನೆ ಮಾಡ್ತಾರೆ ಅವ್ರು ಏನಾದರೂ ಆರು ಮತ್ತು ಏಳನೇ ತರಗತಿಗೂ ಟೀಚ್ ಮಾಡಬೇಕು ಅಂತಂದ್ರೆ G P T S C and R rules ಏನಿದೆ ಅದನ್ನ ಅವರು ಫಾಲೋ ಅಪ್ ಆಗಬೇಕು. ಅಂದ್ರೆ ಅನ್ವಯ ಆಗುತ್ತೆ ಅವ್ರಿಗೆ. ಏನ್ ಅನ್ವಯ? So T E T pass ಮಾಡ್ಕೊಂಡಿರ್ಬೇಕಾಗತ್ತೆ, ಮತ್ತೆ ಟಿ ಇ ಟಿಯ ಪ್ರಮಾಣ ಪತ್ರವನ್ನು ಅವರು ಹೊಂದಿರಬೇಕಾಗತ್ತೆ. ಈಗೆಲ್ಲ ನಿಮಗೆ ಗೊತ್ತಿದೆ, ಸಿಕ್ಸ್ ಟು ಏಟ್ ಟೀಚರ್ಸ್ ಹಾಕಬೇಕು ಅಂದ್ರೆ ಪೇಪರ್ ಟೂ ನಲ್ಲಿ ಎಲಿಜಿಬಲ್ ಆಗಿರಬೇಕು. ಅವ್ರು ಎಲಿಜಿಬಲ್ ಆಗಿ ಆ, ಪ್ರಮಾಣ ಪತ್ರ ಇರ್ತು ಅಂತಂದ್ರೆ ಅವ್ರಿಗೆ ಹೈಯರ್ ಕ್ಲಾಸ್ಗೆ ಪಾಠ ಮಾಡಲಿಕ್ಕೆ ಅವಕಾಶ ಇದೆ, ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ ಅರ್ಥ ಅಷ್ಟೇ ಇದು, ಆಯ್ತಾ? ಹಾಗಾಗಿ ಇಲ್ಲಿ ಒಂದು ತಿಳ್ಕೊಬೇಕು, ಟಿ ಇ ಟಿಯನ್ನ ಇಲ್ಲಿ ಇವರಿಗೆ ಕಂಪಲ್ಸರಿ ಮಾಡಿರುವಂಥದ್ದು. So I hope you understand ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಕಾಲಕ್ಕಾಲಕ್ಕೆ ಇದಕ್ಕೆ ಸಂಬಂಧಪಟ್ಟ ಬೇರೆ ಏನಾದರೂ ಅಪ್ಡೇಟ್ಸ್ ಬಂತು ಅಂತಂದ್ರು ಅದಕ್ಕೂ ನಿಮಗೆ ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಅಂತೂ ನಮ್ಮ ವಾಹಿನಿಯಿಂದ ಇದ್ದೇ ಇರುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.